ಬಾಗಲಕೋಟೆ ವಿಜಯಪುರ ಹಾಗೆ ವಿಜಯನಗರ ಬೀದರ್ ಬಾಗಲಕೋಟೆ ಗದಗ ಹುಬ್ಬಳ್ಳಿ ಧಾರವಾಡ ಈ ಹಾವೇರಿಯಲ್ಲಿ ಏನು ಕಬ್ಬು ಬೆಳೆಗಾರರ ಆಂತೋಲನ ಕ್ಷಣ ಕ್ಷಣಕ್ಕೂ ಕೂಡ ತೀವ್ರವಾಗ್ತಾ ಇದೆ ನಮಗೆ ವಿ ಕುಡ್ ನಾಟ್ ಕಂಟ್ರೋಲ್ ಅನ್ನೋ ತರ ಸಿದ್ದರಾಮಯ್ಯವರು ಉಲ್ಲೇಖ ಮಾಡಿರುವಂತದ್ದು ನೋಡಿ ನಿರಂತರ ಪ್ರಯತ್ನ ನಡೀತಾ ಇದ್ರು ಕೂಡ ರೈತರಲ್ಲಿ ಅಶಾಂತಿ ಹೆಚ್ಚಾಗ್ತಾ ಇದೆ ರೈತರು ಯಾರು ಕೂಡ ಒಡಂಬಡಿಕೆಗೆ ಬರ್ತಾ ಇಲ್ಲ ನಾವೆಷ್ಟೇ ಅವರನ್ನ ತಡೆಯೋದಕ್ಕೆ ಹೋದ್ರು ಅಥವಾ ಪ್ರತಿಭಟನೆ ಮಾಡೋದಕ್ಕೆ ಹೋಗಬೇಡಿ ಈ ರೀತಿ ರಸ್ತೆಯಲ್ಲಿ ಕೂತು ಅಡಿಗೆಯನ್ನು ಮಾಡಿಕೊಂಡು ತಿನ್ನಬೇಡಿ ಇದು ನಮಗೂ ಕೂಡ ಆಗುವುದಿಲ್ಲ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದಿದ್ದೀರಿ ಚಳಿ ಮಳೆ ಗಾಳಿ ಅನ್ನೋದೇ ರಸ್ತೆಯಲ್ಲಿ ಕೂತ್ಕೊಂಡು ಈ ರೀತಿ ಪ್ರತಿಭಟನೆಯನ್ನ ಮಾಡಬೇಡಿ ಅಹೋರಾತ್ರಿ ಧರಣಿ ಧರಣಿಗಳನ್ನ ಮಾಡಬೇಡಿ ಅಂತ ಎಷ್ಟು ಕೇಳಿದ್ರು ಕೂಡ ಕೇಳ್ತಾ ಇಲ್ಲ ರೈತರು ಅವರದ್ದೇ ಆದಂತಹ ರೂಟಲ್ಲಿ ಹೋಗ್ತಿದ್ದಾರೆ ವಿ ಕಾಂಟ್ ಕಂಟ್ರೋಲ್ ಅಂತ ಒಂದು ಕಡೆ ಹೇಳಿದಂತಾಗ್ತದೆ ಇಳುವರಿ ತೂಕ ಕಡಿತ ಪಾವತಿ ಮೇಲ್ವಿಚಾರಣೆಗೆ ಸಮತಿ ಆಗಿದೆ ಬಗ್ಗೆ ಚರ್ಚೆ ಆಗಿದೆ ಉಚಿತ ತೂಕದ ಯಂತ್ರ ಡಿಜಿಟಲ್ ತೂಕದ ಯಂತ್ರ ನೀಡಿದೀವಿ ಆದರೂ ಕೂಡ ಆ ಅತೃಪ್ತರಾಗಿದ್ದಾರೆ ನೋಡಿ ನಾವು ಉಚಿತ ತೂಕದ ಯಂತ್ರ ಕೊಡಿ ಅಂತ ಓಕೆ ಅದಕ್ಕೆ ನಾವು ಗ್ರೀನ್ ಸಿಗ್ನಲ್ ನ ಕೊಟ್ಟಿದ್ದೀವಿ ಅಷ್ಟೇ ಅಲ್ಲದೆ ಡಿಜಿಟಲ್ ತೂಕದ ಯಂತ್ರವನ್ನು ಕೂಡ ಕೊಡಿ ಅಂತ ಹೇಳಿದ್ರು ಅದಕ್ಕೂ ಕೂಡ ಈಗಾಗಲೇ ನಾವು ಗ್ರೀನ್ ಸಿಗ್ನಲ್ ಅಂದ್ರೆ ನಾವು ತರಿಸಿ ಕೊಟ್ಟಿದ್ದೀವಿ ಆದರೂ ಕೂಡ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇಲ್ಲ ಅವರೆಲ್ಲರೂ ಕೂಡ ಅತೃಪ್ತರಾಗಿದ್ದಾರೆ ಹೆದ್ದಾರಿ ಬೆದರಿಕೆಯನ್ನು ಹಾಕ್ತಿದ್ದಾರೆ ಏನ್ ಮಾಡುದು ಈ ರೀತಿ ಹೆದ್ದಾರಿಗಳನ್ನ ತಡೆದ್ರೆ ಕಷ್ಟ ಆಗುತ್ತೆ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗುತ್ತೆ ಹಾಗಾಗಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯವರು ಇದರಲ್ಲಿ ಅಂದ್ರೆ ನರೇಂದ್ರ ಮೋದಿ ಅವರಿಗೆ ಬರೆದಿರುವಂತಹ ಪತ್ರದಲ್ಲಿ ಇದೆಲ್ಲವನ್ನ ಉಲ್ಲೇಖ ಮಾಡಲಾಗಿದೆ ಇದರಿಂದ ಉದ್ಭವಿಸಿರುವಂತಹ ಗಂಭೀರ ಪರಿಸ್ಥಿತಿ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಬಿಕ್ಕಟ್ಟು ಬಗೆಹರಿಸಬೇಕಾಗಿದೆ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಬಿಕ್ಕಟ್ಟನ್ನ ಬಗ್ಗೆ ಹರಿಸಲೇಬೇಕು ತುರ್ತಾಗಿ ನಿಮ್ಮನ್ನ ಭೇಟಿ ಆಗೋದಕ್ಕೆ ನಮಗೆ ದಯವಿಟ್ಟು ಸಮಯ ಅವಕಾಶವನ್ನ ಕೊಡಿ ಅಂತ ಸಿದ್ದರಾಮಯ್ಯವರು ಕೇಳಿರುವಂಥದ್ದು ಇನ್ನು ಪಿ ಎಂಗೆ ಸಿ ಎಂ ಸಿದ್ದರಾಮಯ್ಯವರು ಬರೆದಿರುವಂತಹ ಪತ್ರದ ಸಾರಾಂಶ ಎರಡು ಅಂದರೆ ಎರಡನೇ ಪುಟದಲ್ಲಿ ಏನಿದೆ ಅಂತ ನೋಡೋದಾದ್ರೆ ಕಬ್ಬು ಬೆಳೆಗಾರರ ಸಮಸ್ಯೆಗಳೆಲ್ಲ ಮೂಲವೇ ಕೇಂದ್ರದ ನೀತಿಗಳು ನಿಮ್ಮ ಅಂಡರಲ್ಲೇ ಬರುತ್ತೆ ಕೇಂದ್ರದ ಹತ್ತು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಇಳುವರಿಗೆ ಟನ್ಗೆ ಏನು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿ ಆಗಿದೆ ಆದರೆ ಸಾಕಾಟ ಕಟಾವು ವೆಚ್ಚ ಟನ್ಗೆ ನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ಖರ್ಚಾಗ್ತಾಯಿದೆ ಇದರಿಂದ ರೈತರಿಗೆ ಸಿಗ್ತಾ ಇರೋದು ಬರೀ ಎರಡು ಸಾವಿರದ ಆರುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ಮಾತ್ರ ರೀ ಇದೆಲ್ಲ ಕಟಾವು ಮಾಡಬೇಡಿ ಅಂದರೆ ಆ ಸಾಗಾಟ ವೆಚ್ಚವನ್ನು ಕಟ್ ಮಾಡಬೇಡಿ ಕಟಾವು ವೆಚ್ಚ ಕಟ್ ಮಾಡಬೇಡಿ ಅಂತಲೂ ಕೂಡ ಈಗಾಗಲೇ ರೈತರು ಕೇಳ್ಕೊಳ್ತಾ ಇದ್ದಾರೆ ಅದೆಲ್ಲವನ್ನು ಕಟ್ ಮಾಡದೆ ನಮ್ಮ ಕೈಗೆ ಒಂದಷ್ಟೋ ಇಷ್ಟೋ ಹಣ ಮೂರು ಸಾವಿರದ ಐನೂರು ರೂಪಾಯಿ ಹಣ ನಮ್ಮ ಕೈಗೆ ಬರೋ ರೀತಿ ನೋಡಿಕೊಳ್ಳಿ ಅಂತ ಹೇಳ್ತಿದ್ದಾರೆ ಜೊತೆಗೆ ರಸಗೊಬ್ಬರ ಕಾರ್ಮಿಕ ನೀರಾವರಿ ವೆಚ್ಚವೂ ಕೂಡ ಹೆಚ್ಚಾಗಿದೆ ರಾಜ್ಯ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಇಳುವರಿ ಟನ್ಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ನಿಗದಿಗೆ ಸೂಚನೆಯನ್ನು ಕೊಟ್ಟಿದೆ ಹತ್ತು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟಷ್ಟು ಇಳುವರಿಗೆ ಏನು ಅಂದರೆ ಟನ್ ಮೂರು ಸಾವಿರದ ನೂರು ರೂಪಾಯಿ ನಿಗದಿಗೆ ಸೂಚನೆಯನ್ನು ಕೊಟ್ಟಿದೆ ಇದರಲ್ಲಿ ಕಟಾವು ಸಾಗಾಣೆ ವೆಚ್ಚಗಳನ್ನು ಏನಿದೆಯಲ್ಲ ಅದನ್ನು ಕೂಡ ಹೊರಪಡಿಸಲಾಗಿದೆ ಹೊರತುಪಡಿಸಲಾಗಿದೆ ಈ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ನೀವು ಇದೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ ನಿಮ್ಮ ಜೊತೆಗೆ ನಾವು ಚರ್ಚೆಯನ್ನು ಮಾಡಬೇಕಾಗುತ್ತೆ ಹಾಗಾಗಿ ಅತಿ ಶೀಘ್ರದಲ್ಲೇ ಅತಿ ಶೀಘ್ರದಲ್ಲೇ ಸಭೆಯನ್ನು ಕರೀರಿ ನಮಗೆ ಆಗ್ತಾ ಇಲ್ಲ ಇದೆಲ್ಲವನ್ನು ಕಂಟ್ರೋಲ್ ಮಾಡೋದಕ್ಕೆ ನಾವೇನೋ ಅದೇನೋ ಹೇಳ್ತಾರಲ್ಲ ನಾವೊಂದು ಬಗೆದರೆ ಒಂದು ಬಗೆಯದಂತೆ ಅನ್ನೋ ಥರ ಇಲ್ಲಿ ನಾವೇನೋ ಕಂಟ್ರೋಲ್ ಮಾಡೋದಕ್ಕೆ ಹೋಗ್ತೀವಿ ಮಧ್ಯದಲ್ಲಿ ಬಿಜೆಪಿ ನಾಯಕರು ಕಡ್ಡಿ ಅಲ್ಲಾಡಿಸ್ತಿದ್ದಾರೆ ಅದರಲ್ಲೂ ಮುಖ್ಯವಾಗಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರು ಇದಕ್ಕೆ ಸ್ಫೂರ್ತಿಯನ್ನು ಕೊಡ್ತಾ ಇರುವಂಥದ್ದು ಪ್ರೇರಣೆಯನ್ನು ಕೊಡ್ತಾ ಇರುವಂಥದ್ದು ಇದೆಲ್ಲವನ್ನು ಗಮನಿಸಿದಂತಹ ರೈತರು ಪಟ್ಟು ಬಿಟ್ಟು ಹೋರಾಟವನ್ನ ಮಾಡ್ತಿದ್ದಾರೆ ರಾಜ್ಯ ಹೆದ್ದಾರಿಗಳನ್ನ ತಡಿತಾ ಇದ್ದಾರೆ ಇದರಿಂದ ಸಾಕಷ್ಟು ನಷ್ಟಗಳಾಗುತ್ತೆ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ ಸೊ ಹಾಗಾಗಿ ದಯವಿಟ್ಟು ದಯವಿಟ್ಟು ನಿಮಗೆ ನಿಮ್ಮ ಕಾಲಾವಕಾಶವನ್ನ ಕೊಡಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೇಳ್ತಾ ಇರುವಂತದ್ದು ಇನ್ನ ಕಬ್ಬು ಚಟಾಪಟಿ ಹೊಣೆ ಯಾರದು ಹಾಗಾದ್ರೆ ಸಿದ್ದರಾಮಯ್ಯವ್ರದ ನೋಡಿ ರೈತರ ಬೇಡಿಕೆ ಏನಿದೆಯಲ್ಲ ಮೂರ್ ಸಾವಿರದ ಐನೂರು ರೂಪಾಯಿ ಇದೆ ಸದ್ಯಕ್ಕೆ ನಾವು ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ ಯಾರಿಗೆ ಸಾಲುತ್ತೆ ರೈತರು ಕೇಳ್ತಾ ಇರೋದು ಕೇವಲ ಮುನ್ನೂರು ರೂಪಾಯಿ ಜಾಸ್ತಿ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾಯಿದ್ರಿ ಮೂರು ಸಾವಿರದ ಐನೂರು ಕೊಡಿ ಅಂತ ಕೇಳ್ತಿದ್ದಾರೆ ಸಕ್ಕರೆ ಮೇಲಿನ ಬೆಲೆ ನಿಯಂತ್ರಣವನ್ನು ಕೇಂದ್ರ ಸರ್ಕಾರ ಹೊಂದಿದೆ ಓಕೆ ಫೈನ್ ಆಯಿತು ಇಲ್ಲ ಅಂತ ಹೇಳದಕ್ಕಾಗೋದಿಲ್ಲ ನೀವು ಸ್ವಲ್ಪ ಒತ್ತಡ ಹಾಕ್ಬೋದಲ್ಲ ರಾಜ್ಯ ಸರ್ಕಾರದ ನಾಯಕರು ಈ ರೀತಿ ಪರಿಸ್ಥಿತಿ ಇದೆ ರೈತರು ಕೇಳ್ತಾ ಇರೋದು ಮುನ್ನೂರು ರೂಪಾಯಿ ಹೆಚ್ಚಿಗೆ ಕೇಳ್ತಾ ಇದ್ದಾರೆ ಸೊ ಒಂದು ಸ್ವಲ್ಪ ಸಾಫ್ಟ್ ಕಾರ್ನರಲ್ಲಿ ರೈತರನ್ನು ಮನವೊಲಿಸುವಂತಹ ಪ್ರಯತ್ನ ಮಾಡಬೇಕು ಕೇಂದ್ರ ಸರ್ಕಾರದ ನಾಯಕರನ್ನ ಮನವೊಲಿಸುವಂಥ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡ್ಬೋದಲ್ಲ ಯಾಕೆ ಮಾಡ್ತಾ ಇಲ್ಲ ರಾಜ್ಯದ ರೈತರಂದ್ರೂ ಅಷ್ಟೊಂದು ನೆಗ್ಲಿಜೆನ್ಸಿನ ಅಥವಾ ಕೀಳಾಗಿ ಕಾಣ್ತಾ ಇದ್ದೀರಾ ಸತ್ರೆ ಸಾಯ್ಲಿ ಬಿಡು ರೈತನೇ ಅಲ್ವಾ ಅಂತ ಏನಾದರೂ ತಲೆಲಿ ಇದೆಯಾ ರೈತ ಇಲ್ಲದೆ ದೇಶ ಇಲ್ಲ ಅದನ್ನ ಇಟ್ಕೋಬೇಕು ಒಂಬತ್ತು ದಿನಗಳಿಂದಲೂ ಕೂಡ ಕಂಟಿನ್ಯೂಸ್ ಆಗಿ ಅಹೋರಾತ್ರಿ ಧರಣಿಗಳನ್ನು ಮಾಡ್ತಿದ್ದಾರೆ ಒಂಬತ್ತು ದಿನ ಬೇಕಾ ನಿಮ್ಮೇ ನಿಮಗೆ ರೈತರ ಮೇಲೆ ಕಾಳಜಿ ಇದ್ದಿದ್ರೆ ಅವ್ರ ಮೇಲೆ ಅನುಕಂಪ ದಯೆ ಇದ್ದಿದ್ರೆ ಇವತ್ತು ಈ ರೀತಿ ರಸ್ತೆಯಲ್ಲಿ ಅವರನ್ನು ಕೂರೋದಕ್ಕೆ ಬಿಡ್ತಾ ಇದ್ರಾ ಹಗಲು ರಾತ್ರಿ ಅನ್ನದೇ ಅಹೋರಾತ್ರಿ ಧರಣಿಯಲ್ಲಿ ಭಾಗಿಯಾಗೋದಕ್ಕೆ ಬಿಡ್ತಾ ಇದ್ರಾ ಇಲ್ಲ ಅಲ್ವಾ ರೈತರ ಮೇಲೆ ಕಿಂಚಿತ್ತು ಕಾಳಜಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ರಾಜ್ಯ ಸರ್ಕಾರಕ್ಕೆ ಇಡೀ ದೇಶಕ್ಕೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ರಫ್ತಿಗೆ ಮಾತ್ರ ಅವಕಾಶವನ್ನು ಕೊಡಲಾಗ್ತಾ ಇದೆ ನಮ್ಮ ಎಥನಾಲ್ ಸಾಮರ್ಥ್ಯ ಇನ್ನೂರ ಎಪ್ಪತ್ತು ರೂಪಾಯಿ ಇರುವಂಥದ್ದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ಕಬ್ಬು ಬೆಳೆಗಾರರ ಜೊತೆ ಚೆಲ್ಲಾಟವನ್ನು ಆಡ್ತಾ ಇರೋದು ಗೊತ್ತಾಗ್ತಾ ಇದೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ಸಿದ್ದರಾಮಯ್ಯವರು ಅವಕಾಶ ಕೊಟ್ಟರೆ ಭೇಟಿ ಆಗಿ ಅಂತಲೂ ಕೂಡ ಕೇಳಿದ್ದಾರೆ ಕೇವಲ ಬೆಲೆ ನಿಗದಿ ಮಾಡುವುದು ಕೇಂದ್ರ ಸರ್ಕಾರದ ಕೆಲಸ ಅಲ್ಲ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ಇದೆ ರೈತರಿಗೆ ಪ್ರಸ್ತಾವನೆ ಕೂಡ ಕೊಟ್ಟಿದ್ದೀವಿ ಆದರೆ ಬೆಲೆ ಏರಿಕೆ ಆಗಲೇಬೇಕು ಅಂತ ಪಟ್ಟನ್ನು ಹಿಡಿದಿದ್ದಾರೆ ಬೆಲೆ ಏರಿಕೆ ಮಾಡಲಿಲ್ಲ ಅಂತಂದರೆ ಉಗ್ರ ಸ್ವರೂಪದ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ ಬಟ್ ಇದೆಲ್ಲವನ್ನು ಗಮನಿಸಿದಂತಹ ಕೇಂದ್ರ ಸರ್ಕಾರವೇ ಆಗಿರ್ಬೋದು ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರಶ್ನೆಯನ್ನು ಮಾಡುವಂಥದ್ದಿದೆ ಯಾಕೆ ಮಹಾರಾಷ್ಟ್ರಕ್ಕೆ ಮೂರು ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದೀರಿ ಇದೇ ಕಬ್ಬಿನ ಬೆಳೆಗೆ ಕರ್ನಾಟಕದ ರೈತರಿಗೆ ಯಾಕೆ ಕೇವಲ ಮೂರು ಸಾವಿರದ ಐನೂರು ರೂಪಾಯಿ ಮಹಾರಾಷ್ಟ್ರ ನಿಮಗೆ ಅಷ್ಟು ಫೇವರೇಟಾ ಕರ್ನಾಟಕ ಹಾಗಾದ್ರೆ ನಿಮಗೆ ಇಷ್ಟಾನೇ ಇಲ್ವಾ ಸುಮ್ಮನೆ ಹಾಗಾದ್ರೆ ಕರ್ನಾಟಕದ ರೈತರ ಮೇಲೆ ಪ್ರೀತಿ ಇರುವಂತೆ ನಾಟಕ ಮಾಡ್ತಿದ್ದೀರಾ ಇದು ರಾಜ್ಯ ಹಾಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರಶ್ನೆ ನೋಡಿ ಇದೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ ಯಾಕಿಷ್ಟು ಧೋರಣೆ ರೈತರನ್ನ ಯಾಕಿಷ್ಟು ಕೀಳ ಕಾಣ್ತಾ ಇದ್ದೀರಿ ಮುನ್ನೂರು ರೂಪಾಯಿ ಹೆಚ್ಚಿಗೆ ಮಾಡೋದಕ್ಕೆ ಆಗೋದಿಲ್ವಾ ತಿಂಗಳಿಗೆ ಅರವತ್ತು ಸಾವಿರ ಕೋಟಿಯಷ್ಟು ವ್ಯಯ ಆಗ್ತಾ ಇದೆ ಐದು ಗ್ಯಾರಂಟಿಗಳಿಗೆ ಅದನ್ನು ಕೊಡ್ತಾ ಇದ್ದೀರೋ ಬಿಡ್ತಾ ಇದ್ದೀರೋ ನಿಮಗೆ ಗೊತ್ತಾಗ್ತಾ ಇಲ್ಲ ಅನ್ನಭಾಗ್ಯ ಗೃಹ ಜ್ಯೋತಿ ಗೃಹಲಕ್ಷ್ಮಿ ಯುವ ನಿಧಿ ಶಕ್ತಿ ಯೋಜನೆ ಒಂದು ಕೈಯಲ್ಲಿ ಕೊಡೋದು ಇನ್ನೊಂದು ಕೈಯಲ್ಲಿ ಕಸ್ಕೊಳ್ಳೋದು ಇದೇ ಆಗ್ತಾ ಇದೆ ರೈತರಿಗೆ ಇದರಿಂದ ಏನು ಲಾಭ ಏನು ಲಾಭ ಇಲ್ಲ ಅವರೇ ದುಡಿಬೇಕು ಅವರೇ ತಿನ್ನಬೇಕು ದೇಶಕ್ಕೆ ಅನ್ನ ಹಾಕಬೇಕು ಈ ರೀತಿ ಇದ್ರೂ ಕೂಡ ರಾಜ್ಯ ಸರ್ಕಾರ ಇದೆಲ್ಲವನ್ನ ಪರಿಗಣನೆಗೆ ತಗೊಳ್ತಾ ಇಲ್ಲ ಬಟ್ ರೈತರು ಕೂಡ ಬಿಡೋದಿಲ್ಲ ಅವರು ಹಿಡಿದಿರುವಂತಹ ಪಟ್ಟು ಅಂದರೆ ಅವರು ಕೇಳಿರುವಂಥ ಬೇಡಿಕೆಗಳು ಈಡೇರೋವರೆಗೂ ಕೂಡ ಅವರು ಕೂಡ ಹಿಂದೆ ಹೆಜ್ಜೆ ಇಡುವಂತಹ ಸಾಧ್ಯತೆ ಇಲ್ಲ ಸೊ ಹಾಗಾಗಿ ಇದೆಲ್ಲ ಒಂದು ಕಡೆ ರಾಜ್ಯದ ನಾಯಕರಿಗೆ ಗೊತ್ತಾಗಿದೆ ಅನಿಸ್ತಾ ಇದೆ ಸೊ ಹಾಗಾಗಿನೇ ಇವತ್ತು ಒಂದು ಗಂಟೆಗೆ ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ ರೈತ ಮುಖಂಡರನ್ನು ಕೂಡ ಕರೆದಿದ್ದಾರೆ ಹಾಗೆ ಸಕ್ಕರೆ ಕಾರ್ಖಾನೆಯ ಮಾಲೀಕರನ್ನು ಕೂಡ ಕರೆದಿದ್ದಾರೆ ನೋಡಿ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಓನರ್ಸ್ಗಳಿದ್ದಾರಲ್ಲ ಸ್ವೀಟಾಗಿ ಮಾತಾಡುವಂತಹ ಸತೀಶ್ ಜಾರಕಿಹೊಳಿಯವರಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು ನಿಮ್ಮ ಒಡೆತನದ ಸಕ್ಕರೆ ಫ್ಯಾಕ್ಟ್ರಿಗಳೇನಿದೆಯಲ್ಲ ಅಲ್ಲಿಗೆ ತಾನೇ ರಾಜ್ಯದ ರೈತರು ತಂದು ಕಬ್ಬನ್ನು ಹಾಕೋದು ನೀವು ಬಿಡಿ ಸಕ್ಕರೆ ಮಾಲ್ ಸಕ್ಕರೆ ಕಾರ್ಖಾನೆಯ ಮಾಲೀಕರನ್ನು ಬದಿಗೊತ್ತಿ ನೀವು ಸಚಿವರಾಗಿದ್ದೀರಿ ರಾಜ್ಯದಲ್ಲಿ ಇಷ್ಟೊಂದೆಲ್ಲ ಆಗ್ತಾ ಇದೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅದ್ರ ಬಗ್ಗೆ ಏನಾದರೂ ಧ್ವನಿಯೇನಾಯ್ತದ್ರಾ ಇಲ್ಲಿವರೆಗೂ ಕೂಡ ಯಾರೊಬ್ಬ ನಾಯಕರು ಕೂಡ ಧ್ವನಿಯನ್ನು ಇಲ್ಲ ಎಕ್ಸ್ಪೆಕ್ಟ್ ಯಾರನ್ನೂ ಇಟ್ಕೊಳಕ್ಕಾಗ್ತಿಲ್ಲ ಯಾರನ್ನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಇವ್ರು ಬರ್ತಾರೆ ಇವ್ರು ಮಾತಾಡ್ತಾರೆ ಇವ್ರು ನಮ್ಮ ಪರವಾಗಿರ್ತಾರೆ ಅಂತ ಯಾರೊಬ್ಬರನ್ನು ಕೂಡ ನಾವು ಪರಿಗಣನೆಗೆ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತಹ ಮೈಂಡ್ಸೆಟ್ನಲ್ಲಿ ಈಗ ನಾವೇನಾದರೂ ಹೋಗಿ ಮಾತಾಡ್ಬಿಟ್ರೆ ಎಲ್ಲಿ ನಮ್ಮ ಬುಡಕ್ಕೆ ಬೆಂಕಿ ಬಿದ್ದುಬಿಡುತ್ತ ಅಂತ ಈಗ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಯೋಚನೆಯನ್ನ ಮಾಡಿದಂತೆ ಕಾಣಿಸ್ತಾ ಇದೆ ಬಟ್ ಇದು ನಿಜಕ್ಕೂ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ವೇ ಅಲ್ಲ ರಾಜ್ಯದ ರೈತರ ಕಣ್ಣಲ್ಲಿ ನೀರ್ ತರಿಸಿ ನೀವು ಇವತ್ತು ಖುಷಿಯಾಗಿ ಇರಬಹುದು ಆದ್ರೆ ನಿರಂತರವಾಗಿ ಇದೇ ಖುಷಿ ಇರೋದಿಲ್ಲ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತಾಡಿದ್ದಾರೆ ಏನಂತಂದ್ರೆ ಕರ್ನಾಟಕದಲ್ಲಿ ಇಳುವಡಿ ಶೇಕಡ ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಇದೆ ಟನ್ಗೆ ಮೂರು ಸಾವಿರದ ಆರುನೂರ ಎಪ್ಪತ್ತಾರು ರೂಪಾಯಿ ಬೆಲೆ ನಿಗದಿ ಆಗುತ್ತೆ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯತ್ತ ಸರಾಯವಾಗಿ ನಿರ್ವಹಿಸ್ತಾ ಇದೆ ಕೆಲಸವನ್ನು ಕೇಂದ್ರ ಸರ್ಕಾರದಿಂದ ಹದಿನೈದು ಲಕ್ಷ ಮೆಟ್ರಿಕ್ ಟನ್ ಸಕ್ಕರೆ ರಫ್ತಿಗೆ ಒಪ್ಪಿಗೆಯನ್ನು ಸೂಚಿಸಲಾಗಿದೆ ಕರ್ನಾಟಕಕ್ಕೆ ನೂರ ಹದಿನಾರು ಕೋಟಿ ರೂಪ ಕೋಟಿ ಲೀಟರ್ ಎಥೆನಾಲ್ ಹಂಚಿಕೆಯಾಗಿದೆ ರಾಜ್ಯ ಸರ್ಕಾರ ಬೇಜವಾಬ್ದಾರಿಯಿಂದ ನಡೆದುಕೊಳ್ಬಾರ್ದು ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರ ಬರೀತಾರಂತೆ ಸಿ ಎಂ ಅಯೋಗ್ಯತನದ ಮಾತುಗಳು ಕೇಳಿ ನಮ್ಗೆ ನಗು ಬರ್ತಾ ಇದೆ ಉತ್ತರದ ರಾಜ್ಯಗಳು ಒಳ್ಳೆ ಬೆಳೆ ಕೊಡ್ತಾ ಇದೆ ನಿಮಗೇನು ತೊಂದರೆ ಕೊಡೋದಕ್ಕೆ ನೀವು ನೀವು ಪ್ರಶ್ನೆ ಮಾಡ್ಕೊಳ್ತಾ ಇದ್ದಲ್ಲ ಪ್ರಹ್ಲಾದ್ ಅವರೇ ನೀವು ಕೂಡ ಕೇಂದ್ರ ಸಚಿವರೇ ಯಾಕೆ ನಿಮ್ಮ ಕೈಯಲ್ಲಿ ಅಧಿಕಾರ ಇಲ್ವಾ ನೀವು ಕೂಡ ಮನವಿ ಮಾಡ್ಬೋದು ಅಥವಾ ತಿಳಿಸ್ಬೋದು ನೀವು ಕೂಡ ಕರ್ನಾಟಕದವರೇ ರಾಜ್ಯದಲ್ಲಿ ಆಗ್ತಾ ಇರುವಂಥ ಆಗು ಹೋಗುಗಳ ಬಗ್ಗೆ ತಿಳ್ಕೊಂಡಿದ್ದೀರಿ ನೀವು ಕೂಡ ಧ್ವನಿ ಎತ್ಬಹೋದಲ್ಲ ಯಾಕೆ ನೀವು ರಾಜ್ಯ ಸರ್ಕಾರದ ಮೇಲೆ ಮಾತ್ರ ಬಟ್ಟನ್ನು ತೋರಿಸ್ತಾ ಇದ್ದೀರಿ ಕೇಂದ್ರ ಸರ್ಕಾರದ ನಾಯಕರ ಜೊತೆಯಲ್ಲೇ ನೀವು ಕೂಡ ಬಹಳ ಚೆನ್ನಾಗಿದ್ದೀರಿ ರಾಜ್ಯದ ರೈತರ ಪರಿಸ್ಥಿತಿಯನ್ನು ನೀವು ಕೂಡ ವಿಶ್ಲೇಷಣೆ ಮಾಡಬಹುದಲ್ಲ ನೀವು ಯಾಕೆ ಮಾಡ್ತಾ ಇಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಬರಿತಾ ಇದ್ದಾರೆ ಅವ್ರ ರಾಜ್ಯದ ಮುಖ್ಯಮಂತ್ರಿಗಳು ಪತ್ರವನ್ನು ಬರೆಯುವಂತಹ ಅಗತ್ಯತೆ ಇದೆ ಅದು ಅವರ ಜವಾಬ್ದಾರಿ ಅವ್ರು ಬರೀತಾರೆ ಬಟ್ ನೀವು ಕೇಂದ್ರ ಸಚಿವರಾಗಿ ಏನು ಮಾಡ್ತಾ ಇದ್ದೀರಿ ನೀವು ಮೊದಲು ಉತ್ತರ ಕೊಡಿ ಯಾರೋ ಸಿಕ್ಕರು ಅಂತ ಆಳ್ಗೊಂದು ಹೊಡೆಯೋದಲ್ಲ ಇದು ರಾಜ್ಯದ ಸಮಸ್ಯೆ ರಾಜ್ಯದಲ್ಲಿ ಇರುವಂತಹ ರೈತರ ಸಮಸ್ಯೆ ಎಲ್ಲರೂ ಕೂಡ ಇದನ್ನ ಪರಿಗಣನೆಗೆ ತಗೋಬೇಕು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಗೆ ಆಗ್ರಹಿಸಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಬಾಗಲಕೋಟೆ ಜಿಲ್ಲೆಯ ಹಲವೆಡೆ ರೈತರ ಪ್ರತಿಭಟನೆ ಹೆಚ್ಚಾಗ್ತಾ ರಸ್ತೆ ತಡೆದು ಏನು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಸಾರ್ವಜನಿಕರು ಅನಿವಾರ್ಯ ಹಾಗೂ ತುರ್ತು ಸಂದರ್ಭ ಹೊರತುಪಡಿಸಿ ರಸ್ತೆಯಲ್ಲಿ ವಾಹನ ಸಂಚಾರ ಕಡಿಮೆಗೊಳಿಸೋದಕ್ಕೆ ಮನವಿ ಕೂಡ ಮಾಡಿದ್ದಾರೆ ಎಸ್ಪಿ ಬಾಗಲಕೋಟೆ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ ಗೋಯಲ್ ಅವರು ಮನವಿಯನ್ನ ಮಾಡ್ತಾ ಇರುವಂತದ್ದು ಆಗ್ತಾ ಇರೋದು ಅನ್ಯಾಯ ಎಲ್ಲರೂ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಪಾಪ ಈಗಾಗಲೇ ಬಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋದ್ರಿಂದ ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಕೂಡ ಮುಚ್ಚಿಬಿಟ್ಟಿದ್ದಾರೆ ಪಾಪ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಇದು ರಾಜ್ಯ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ ಇದು ಕೇವಲ ಅಷ್ಟೇ ಅನ್ಯಾಯ ಆಗ್ತಾ ಇಲ್ಲ ಇಡೀ ಊರಿಗೆ ಊರೇ ಇಡೀ ಜಿಲ್ಲೆಗೆ ಜಿಲ್ಲೆ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ ಒಂದು ದಿನದ ಕೂಳಿಗಾಗಿ ಕೆಲಸ ಮಾಡುವಂಥವ್ರು ಅದೆಷ್ಟೋ ಮಂದಿ ಇದ್ದಾರೆ ಅದನ್ನ ಯಾಕೆ ಗಮನಿಸ್ತಾ ಇಲ್ಲ ದಿನಗೂಲಿ ಮಾಡೋರು ಕೂಡ ಇವತ್ತು ಬಂದಲ್ಲಿ ಭಾಗಿಯಾಗಬೇಕಾದಂತಹ ಪರಿಸ್ಥಿತಿ ಬಂದಿದೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ರೈತರು ಪ್ರತಿಭಟನೆ ಹಮ್ಮಿಕೊಂಡಿರೋದ್ರಿಂದ ಎಲ್ಲಿ ಯಾವ ಅಂಗಡಿಗಳು ಕೂಡ ಹಾಗಿಲ್ಲ